ಬಿತ್ತಿ ನಾವು ಸೋಯಿಂಗ್ ಮಾಡಿ ಹದಿನೈದು ಹದಿನಾರು ದಿನದಾಗ ಅದನ್ನ ಹೊಡೆದ್ರೆ ಆಕ್ಚುಯಲ್ ಅದು ಸಾಯ್ತೈತಿ. ಹುಡುಗ ಬಂದದ್ ನಾವು ಬಸವರಾಜ ಅನ್ನವ ಡೆಮೋ ಮಾಡಿದಾಗ ಮಳೆ ಬರ್ತಾ ಇತ್ತು, ಆ, ಆಮೇಲೆ ಇದು ಆಗ್ತಾ ಇತ್ತು.
ಹ್ಞೂ ಸರ್.
ಆ ಹೊತ್ನಾಗ ಅದು ಕ್ಲೀನಾಗಿ ಹೋಗ್ಲಿಲ್ಲ.
ಹ್ಞೂ ಸರ್.
ಅದೇ ತಿರುಗಿ ಮನೆ ದಿವಸ ತಿರುಗಿ ಮನೆ ದಿವಸ ಅದು ಬಿಸಿಲಿತ್ತು, ಇದು ಹೊಡೆದಾಗ ಬಿಸಿಲಿತ್ತು.
ಹ್ಞೂ ಸರ್.
ಅವು ಏನಾಗೈತಪ್ಪ ಸತ್ತೈತಿ.
ಹಾಂ
ಹಾ, ಅದು ನಿಧಾನ ಹೊಡಿಬೇಕು, ಗಾಳಿ ಇರಬಾರ್ದು, ಇದು ಇರಬಾರ್ದು,
ಹಾಂ ಹಾಂ
ಹೊಡೆಯೋರ್ ಮೇಲೆ ಡಿಪೆಂಡ್ ಅಪ್ ಆಗಿರುತ್ತೆ, ಡಿಪೆಂಡ್ ಅಪ್ ಆಗಿರುತ್ತೆ.
ಡಿಪೆಂಡ್ ಇರ್ತೈತಿ. ಹೌದು. ಹೊಳೆ ಡಿಪೆಂಡ್.
ಆ, ನಾವು ಈ ಕೆಲವು ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಮುಳ್ಸಜ್ಜೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಆದ್ರೆ ರೈತರು ಎಲ್ಲ ಹೋಗಿ ಔಷಧಿ ತಗೊಂಬರ್ತಾ ಇದ್ದಾರೆ. ಅವರು ಹೋಗಿ ಮಾಹಿತಿ ಯಾವ ರೀತಿ ಹೇಳ್ತಾ ಇದ್ದಾರೆ ಅದೇ ರೀತಿ ತಗೊಂಬಂದು ಔಷಧಿ ಹೊಡಿಬೇಕು. ಮತ್ತೆ ಎಲ್ಲ ಶಿಗ್ಗಾಂವ್ ಇರ್ಬೋದು, ಹಾವೇರಿ ಇರ್ಬೋದು, ರಾಣೆಬೆನ್ನೂರು ಇರ್ಬೋದು, ಲಕ್ಷ್ಮೀ ಸಾಗರ ಇರ್ಬೋದು, ಈ ಕಡೆ ಶಿವಮೊಗ್ಗ, ಚಿತ್ರದುರ್ಗ, ಜಗಳೂರು ಎಲ್ಲಾ ಕಡೆಯಿಂದ ಬರ್ತಾ ಇದ್ದಾರೆ ರೈತರು.
ಲಕ್ಷ್ಮೇಶ್ವರ, ಶಿಕಾರಿಪುರ, ಮಾಸೂರು,
ಅಲ್ಲಿ ಅಂಗಡಿ ಹತ್ರ ಬಂದು ಎಲ್ಲ ರೈತರೆಲ್ಲರೂ ಔಷಧಿ ಒಯ್ತಾ ಇದ್ದಾರೆ. ಯಾವ ರೀತಿ ಹೊಡಿಬೇಕು, ಅವ್ರು ಯಾವ ರೀತಿ ಹೇಳ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಕ್ಲೀನ್ ಆಗಿ ತಿಳ್ಕೊಂಡು ಫಸ್ಟ್ ಔಷಧಿ ಸ್ಪ್ರೇ ಮಾಡ್ಬೇಕು. ಸುಮ್ನೆ ತಗೊಂಡ್ ಹೋದ್ವಿ, ನಾವು ಹೊಡೆದ್ವಿ ಬಿಟ್ವಿ, ಅದು ಔಷಧಿ ಹೋಗ್ಲಿಲ್ಲ ಅನ್ನೋದಾಗ್ಬಾರ್ದು. ಇಲ್ಲಿ ರೈತರು ಹೊಡೆದಿದ್ದಾರೆ. ನಾವ್ ಇವತ್ತ ಊರ್ ಸರ್ ಇದು ಹಿರೇ ಹಿರೇಕೆರೆ ತಾಲೂಕು ಅಲ್ಗಿರಿ ಬಂದಿದ್ದೀವಿ.
ಹಿರೇಕೆರೂರು ತಾಲೂಕು ಆಲದಗೇರಿ.
ಅವ್ರು ರೈತರು ಇದ್ದಾರೆ, ಅವ್ರ ಹತ್ರ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ.
ಅಲ್ಲಲ್ಲ, ಅವ್ರು ಹೊಡೆದದ್ದು ಒಂದು ಪ್ರಾಬ್ಲಮ್ ಮಾಡಿದ್ದಾರೆ.
ಅವ್ರ ರೈತರು ಮತ್ತೆ ಹೊಡೆಯೋದು ಅವ್ರು ಹೊಲ್ದಾರೆ ಹೊಡೆದಿಲ್ಲ, ಕೂಲಿಯಾರ ಆಳುಗಳನ್ನ ಹಚ್ಚಿ ಹೊಡೆದಿದ್ದಾರೆ. ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದು ವಿಡಿಯೋದಲ್ಲಿ ಎಲ್ಲ ತೋರಿಸ್ತೀವಿ. ನಮ್ಮ ಸರ್ ಮಾತಾಡ್ತಾರೆ. ಸರ್ ಹೇಳ್ರಿ ಸರ್, ನೀವು ಔಷಧಿ ಹೊಡೆದಾರ ರೈತರು.
ನನ್ನ ಹೆಸರು ನನ್ನ ಹೆಸರು ನಿಜಲಿಂಗಪ್ಪ ಅರಳಿಕಟ್ಟಿ ಅಂತ.
ಹಾಂ ಸರ್.
ನಾವು ಸೊಸೈಟಿ ಚೇರ್ಮನ್ರು.
ಹಾಂ
ಹಾಗೂ ಯಾವತ್ತೂ ರೈತ ಬಾಂಧವರಲ್ಲಿ ಒಂದು ವಿನಂತಿ, ಇದು ಮೂರು ಸದ್ದಿ ಪ್ರಾಡಕ್ಟ್ ಎಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ರು. ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ಎಲ್ಲ ಚೆಕ್ ಮಾಡಿದ್ವಿ.
ಹಾಂ ಸರ್.
ಬಟ್ ಅದು ಯಾವ್ರವ ಯಾವ್ರವ ಹುಡುಗ ಬಂದು ಐಗೂರು ಮ- ಬಸವರಾಜ ಅನ್ನೊಬ್ಬನು ಬಂದದ್ದ.
ಐಗೂರು.
ಹಾಂ ಸರ್.
ಅವ ಡೆಮೋ ಇಲ್ಲಿ ಮಾಡಿ ಹೋದ.
ಹಾಂ ಸರ್.
ಆ ಟೈಮ್ನಾಗ ಮಳೆ ಮಾಡೋನು ಇತ್ತು, ಮಳೆನೂ ಬರ್ತಾ ಇತ್ತು.
ಹಾಂ ಸರ್.
ಆ್ಯಕ್ಚುವಲ್ ಏನಪ್ಪಾ ಅಂದ್ರೆ ರೈತ ಮೂರು ಸಾಲ ಹಿಡ್ಕೊಂಡು ಹೊಡಿಬೇಕು.
ಹಾಂ ಹಾಂ
ಅವ ಹೊಡೆದ ಮೇಲೆ ಬಿಸಿಲು ಬೀಳ್ಬೇಕು.
ಹಾಂ ಸರ್.
ಆಮೇಲೆ ಅದು ಎಂತ ಆ್ಯಕ್ಚುಯಲ್ ಏನಾಗೈತೆ, ಹದಿನೈದು ಹದಿನಾರು ದಿನದ ಬಿತ್ತಿ ನಾವು ಸೋಯಿಂಗ್ ಮಾಡಿ ಹದಿನೈದು ಹದಿನಾರು ದಿನದಾಗ ಅದನ್ನ ಹೊಡೆದ್ರೆ ಆ್ಯಕ್ಚುಯಲ್ ಅದು ಸಾಯ್ತೈತಿ.
ಹಾಂ ಸರ್.
ಅದು ಸ್ವಲ್ಪ ದೊಡ್ಡದೈತಲ್ಲ, ದೊಡ್ಡದಿದ್ದು ಏನಕ್ಕಪ್ಪ ಅಂದ್ರೆ ಹಂಗೆ ಇನ್ನೂ ಬಗ್ಗೈತಿ. ಹೊಡೆದು ನಾವು ಫೋರ್ ಆರ್ ಫೈವ್ ಡೇಸ್ ಆತು, ಅದು ಇನ್ನೂ ಸ್ವಲ್ಪ ಒಣಗೈತಿ.
ಹಾಂ ಸರ್.
ಅದಕ್ಕೆ ರೈತ ಭಾವನರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ಹೊಡಿಬೇಕಾದ್ರೆ ಆಳು ಹಚ್ಚಬಾಡ್ರಿ.
ಹಾಂ ಸರ್.
ಒಂದು ನಿಧಾನವಾಗಿ ಗಾಳಿ ಇರಬಾರ್ದು, ಮಳೆ ಇರಬಾರ್ದು.
ಹಾಂ ಸರ್.
ಆ ಟೈಮ್ನಾಗ ಮೂರ್ ಮೂರು ಸಾವಿರ ಹಿಡ್ಕೊಂಡು ನಿಧಾನವಾಗಿ ಸ್ಪ್ರೇ ಮಾಡಿದ್ರೆ ನನಗೆ ಶ ನನ್ನ ಅನಿಸಿಕೆ sixty to or seventy percent ಅದು ಸಾಯ್ಬಹುದು. ಆದರೂ ಸತ್ರೂ ಕೂಡ ಮಗಳಲ್ಲಿ ಅದು ಏನಿರ್ತದಪ್ಪ ಅಂದ್ರೆ ಅದು ರಿಳ್ಳಿ ಹೇಳ್ಬಾರ್ದು. ಅದು ಇಳ್ಳಿ ಹೇಳಿದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ರೈತರು ನಾವು ಹದಿನೈದು ಹದಿನಾರು ದಿನದಾಗ ಹೊಡೆದ್ರೆ ಭಾಳ ಬೆಟರು ಅಂತಂದು ನನಗೆ ಅನಿಸ್ತದೆ. ಮತ್ತು ನಮ್ಮ ಸಹೋದ್ಯೋಗಿಗಳು ಇಲ್ಲಿ ಎಲ್ಲ ರೈತರು ಬಂದವರು, ಬಾಂಧವರು ಬಂದವರು ಸುತ್ತಮುತ್ತಲಿ ಅವ್ರ ಅನುಭವನೂ ಕೇಳ್ಬೋದು.
ಹಾಂ ಸರ್.
ಹಲೋ ಸರ್, ನಾವು ಒಬ್ಬ ರೈತರು ಸರ, ರೈತರಿಗೆ ಮಾತಾಡ್ತೇವಿ. ಇದನ್ನ ಮನ್ಯಾರ ಹೊಡಿಬೇಕು ಸರ. ಪದ್ದ ಸರ್ ಮೂರ್ ಸಾವಿರ ಮೂರು ತಪ್ಪು ಎರಡು ಸಾವಿರ ಹಿಡ್ಕೊಂಡು ಹೊಡೆದ್ರೆ ಏನು ತೊಂದರೆ ಇಲ್ಲ,
ಹಾಂ, ಹಲೋ.
ಹಾ ಸರ್.
ತೊಂದರೆ ಇಲ್ಲ ಸರ.
ಹಾ ಸರ್.
ಹಾಂ,
ಅದಕ್ಕೆ ಮನೆಯಾರ ಈ ಕೆಲಸ ಮಾಡ್ಕೋಬೇಕು. ಇಲ್ಲಿ ಹೊಡೆದು ಎರಡು ಮೂರು ದಿವ್ಸ ಮಳೆ ಬರಬಾರ್ದ್ರಿ.
ಹೌದು
ಮಳೆ ಬರ್ಲಿದ್ರೆ ಇದು ಕೆಲಸ ಪಾಸ್ ಆಗತ್ತೆ ಇದು. ನಾವು ಟೆಂಪ್ರವರಿ ಎಣ್ಣೆ ಹೊಡೆದ್ರೆ ಆ ಕೆಲಸ ಟೆಂಪ್ರವರಿನೇ ಅದು. ಒಂದ್ ಬೈ ಸಾಯ್ತದ ಸರ, ಒಂದ್ ಬೈ ಹಚ್ಚ ಹಂಗ ಉಳ್ಕಂತತಿ. ಅದಕ್ಕೆ ನಾವು ಮನೆಯಾರ ನಿಂತಿದ್ದು ಈ ಕೆಲಸ ಮಾಡ್ಕೊಂಡ್ರೆ ಇದರಿಂದ ಲಾಭ ತಗೋಬೋದು ಸರ್ ನಾವು, ತಪ್ಪೇನಿಲ್ಲ.
ಹಾ ಹಾ
ಅಂದ್ರೆ ಇದು ಕೆಲಸ ಎಷ್ಟು ನೀಟ್ ಆಕತಿ, ಎಷ್ಟು ಒಗತಿ ಆಕತಿ, ಅಷ್ಟು ನಮ್ಮ ಹೊಲ ಒಗತಿ ಇರ್ತತಿ ಇದು.
ಸರ್, ಈಗ
ಹ್ಮ್
ಈಗ ಏನಾಗುತ್ತೆ ಅಂದ್ರೆ ನೀವು ಔಷಧಿ ಹೊಡೆದಿದ್ರಿ,
ಹ್ಞೂ
ಹೌದು,
ಮುಳ್ಸಜ್ಜೆ ಸತ್ತಿಲ್ಲ.
ಹೌದು ಸರ್, ನಾವು ಕರೆಕ್ಟಾಗಿ ಕೆಲಸ ಮಾಡಿಲ್ಲ.
ತಡ್ರಿ ತಡ್ರಿ, ನಾನು ಪೂರ್ತಿ ಹೇಳ್ತೀನಿ.
ಕರೆಕ್ಟ್ ಕೇಳ್ರಿ.
ಮುಳ್ಸಜ್ಜೆ ಸತ್ತಿಲ್ಲ. ಇದಕ್ ಪ್ರಾಬ್ಲಮ್ ಏನು? ಆ ಕಡೆ ಎಲ್ಲ ಸತ್ತತೆ, ಅರ್ಧ ಹೊಲ ಸತ್ತತೆ, ಅರ್ಧ ಹೊಲ ಸತ್ತಿಲ್ಲ, ಇನ್ನೆಲ್ಲೇ ಒಂದ್ ಹತ್ರ ಸತ್ತತೆ, ಇನ್ನೆಲ್ಲೇ ಒಂದ್ ಹತ್ರ ಸತ್ತಿಲ್ಲ. ಇದ್ರ ಬಗ್ಗೆ ಬಿಡಿಸಿ ಹೇಳಿ ಸರ್.
ಅದ ಏನಾಗೈತೆ ಸರ, ಮಳೆ ಮೋಡ ಮಳೆ ಬರ್ತಾ ಇತ್ತು, ಗುಂಜು ಮಳೆ ಬರ್ತಾ ಇರ್ತೈತಿ.
ಹಾ ಸರ್.
ಅದು ಬಟ್ ಎಣ್ಣೆ ಹೊಡೆದದ್ದು ಅದು ಡ್ರೈ ಆಗಲಿಲ್ಲ.
ಹಾ ಸರ್. ಹಾ ಸರ್.
ಅದು ಮತ್ತು ಏನಾಯ್ತು, ನೀರಿನ ಅಂಶದಲ್ಲಿ ಕುಡ್ಕೊಂಡು ಅದು ಬೇರಿಗೂ ಬೀಳಲಿಲ್ಲ. ಅದು ಏನಾಕತ್ ಸರ್, ಅದು ಅದು can actual ಹಿಂಗೆ ಹೊಡ್ಕೊಂತ ಹೋದಾಗ ಹಿಂಗೆ ಹೊಡ್ಕೊಂತ ಹೋದಾಗ ಗಾಳಿಗೆ ಬೇರೆ ಕಡೆ ಹೋಗತಿ.
ಹಾ ರೀ. ಹಾ ಸರ್. ಹಾ ಸರ್.
ಅದು ನಾವು ಕ್ಯಾನ್ ಇಟ್ಕೊಂಡು ನಟ್ ಹೊಡಿಬೇಕಾರೆ ಬಗ್ಗಿ ಹೊಡೆದು ಗಾಳಿ ಇಲ್ಲ ಹೊಡೆದ್ರೆ ಸುಮಾರು ಒಂದು ಐವತ್ತು ಪರ್ಸೆಂಟ್ ಸಾಯ್ತೈತಿ ದೊಡ್ಡದು.
ಹಾ ಸರ್. ಸರ್, ಈಗ ಉದಾಹರಣೆ ಇಲ್ಲೇ ನೋಡಿ ಸರ್.
ಹೌದು,
ವಿಚಾರ ಏನಂದ್ರೆ ಇಷ್ಟ, ಇನ್ನೇನಲ್ಲ, ಔಷಧಿ ಸ್ಪ್ರೇ ಮಾಡೋರು ಮನೆಯವರೇ ಮಾಡ್ಬೇಕು.
ಸಣ್ಣ ಇರ್ಬೇಕು. ಹೌದು,
ಹೌದು ಸರ್,
ಈಗ ಆಳು ಹಚ್ಚಿದ್ರೆ ಆಳು, ಮನೇನ್ ಮಾಡಿದ್ರೆ ಮನೆ ಕೆಲಸ ಅನ್ನಂಗೆ.
ಹಾಳು. ಹೌದು,
ಇಲ್ಲಿ ಏನಾಗೈತೆ ಅಂದ್ರೆ ಸರಿಯಾದ ರೀತಿ ಸ್ಪ್ರೇ ಆಗಿಲ್ಲ. ಸ್ಪ್ರೇ ಕೊಟ್ಟಿದೀವಿ, ಅದ್ ತಗೊಂಬಂದಿದ್ರಿ, ಎಲ್ಲದಾಗೈತೆ, ಬಟ್ ಇದು ಸರಿಯಾಗಿ ಸ್ಪ್ರೇ ಆಗಿಲ್ಲ.
ಹಾಂ, ಹೌದು ಹೌದು
ಹೌದಲ್ರಿ?
ಹೌದು ಸರ.
ನೋಡ್ರಿ ನೋಡ್ರಿ, ಸಣ್ಣ ಸಣ್ಣದೆಲ್ಲ ಹೋಗೈತಿ.
ಹಾಂ, ಹೌದು
ಹೌದಾ? ಸ್ವಲ್ಪ ಸ್ವಲ್ಪ ಉಳ್ಕಂದೈತೆ. ಆಮೇಲೆ ಎಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಔಷಧಿನೇ ಬಿದ್ದಿಲ್ಲ.
ಹೌದು.
ಹೌದಾ ಸರ್? ಅದ್ರ ಬಗ್ಗೆ ಹೇಳಿ ಸರ್.
ಅದಕ್ಕೆ ಸರ್ ಗಾಳಿ
ಇನ್ನೊಂದ್ ಸರ ಇನ್ನೊಂದ್ ಸರ ನಾವು ಲೇಬರ್ ಕರ್ಕೊಂಡ್ ಬರ್ತೇವೆ.
ಹಾ ರೀ. ಹಾ ರೀ.
ನಾವು ಮೂರ ಸಾವಿರ ಹಿಡ್ಕೊಂಡು ಹೊಟ್ರಪ್ಪ ಅಂತ ನಾವ್ ಹೇಳ್ತೇವೆ.
ಹಾ ಸರ್.
ಅವ್ರು ಏನಂತಾರ್ರಿ, ಏ ಬಿಡಮ್ರೆ ನಾಲ್ಕು ಸಾವಿರ ಪಾಡ, ನೀ ಎಲ್ಲಿ ಹಚ್ಚಿ ನಾವು ಅವ್ರ ಹೊಡೆದವು, ನಾವು ಇವ್ರ ಹೊಡೆದವು ಅಂತಾರ.
ಹಾ ರೀ. ಹಾ ರೀ. ಹಾ
ಅದು ಒಂದು ಪ್ರಾಬ್ಲಮ್ ರೀ ಇದು. ಲಾಡಿಸ್ನಾಗ ಆತು, ಇದಾತು ಆಲಸ್ಯ.
ಆಲಸ್ಯ
ಅದಕ್ಕೆ ನಾವು ಮನ್ಯಾರ ಆಳ ಕರ್ಕೊಂಡ್ ಬರ್ರಿ.
ಹಾ ಸರ್.
ನಾವು ಅವ್ರ ಎದುರು ನಿಂತಿದ್ದು ಆ ಪ್ರಕಾರ ಎಣ್ಣೆ ಹಚ್ಕೊಂಡ್ ಮೂರ ಸಾಲ ಹಿಡ್ಕೊಂಡ್ ಹೊಡಿಯಪ್ಪ ನೀನು, ನಾಲ್ಕು ಸಾಲ ಬ್ಯಾಡ ನಿನಗೆ, ಮೂರ ಸಾಲ ಹಿಡ್ಕೊಂಡ್ ಹೊಡಿಯಪ್ಪ, ನಿನ್ ಕೆಲ್ಸ ಪರ್ಫೆಕ್ಟ್ ಅಂತ ನಾವು ತಿಳ್ಕೊಬೇಕ್ರಿ.
ಈಗ ಸರ್ ನೀವು ಸರ್ ಈ ಕಡೆ ಎಲ್ಲ ವ- ಇನ್ನ ಒಂದ್ ಸ್ವಲ್ಪ ಸ್ವಲ್ಪ ಹೋಗೈತೆ, ಒಂದ್ ಸ್ವಲ್ಪ ಸ್ವಲ್ಪ ಉಳ್ದೈತೆ.
ಹೇಳಿ.
ಆ ಕಡೆ ಎಲ್ಲ ಕ್ಲಿಯರ್ ಆಗಿದೆ ಸರ್. ಬರ್ರಿ.
ಹ್ಞೂ, ಹೇಳ್ತೇನೆ ಸರ್.
ಅದಕ್ಕೆ ಏನ್ ಪ್ರಾಬ್ಲಮ್ ಸರ್ ನೀವು?
ಇದು ನಮ್ಮದು ಅರೆ ಮಲೆನಾಡು ಪ್ರದೇಶ.
ಹೌದು ಸರ್,
ಹ್ಞೂ ಸರ್.
ಅರೆ ಮಲೆ ಯಾವಾಗಲೂ ನಮಗೆ ಇಲ್ಲಿ ಮಳೆ ಚಿಮ್ಕೆಂತನೇ ಇರ್ತೈತಿ ರೀ.
ಇರ್ತತ್ ಇರ್ತತ್.
ಹ್ಞೂ ಸರ್.
ಆದರೆ ಇದು ಆ ಹುಡುಗ ಬಂದದ್, ನಾವು ಬಸವರಾಜ ಅನ್ನವ ಡೆಮೋ ಮಾಡಿದಾಗ ಮಳೆ ಬರ್ತಾ ಇತ್ತು, ಆಮೇಲೆ ಇದು ಆಗ್ತಾ ಇತ್ತು.
ಹ್ಞೂ ಸರ್. ಹ್ಞೂ ಸರ್.
ಆ ಹೊತ್ನಾಗ ಅದು ಕ್ಲೀನಾಗಿ ಹೋಗಲಿಲ್ಲ.
ಹ್ಞೂ ಸರ್.
ಅದೇ ತಿರುಗಿ ಮನೆ ದಿವಸ ತಿರುಗಿ ಮನೆ ದಿವಸ ಅದು ಬಿಸಿಲಿತ್ತು, ಇದು ಹೊಡೆದಾಗ ಬಿಸಿಲಿತ್ತು.
ಹ್ಞೂ ಸರ್.
ಅದು ಅದು ಏನಾಗೈತಪ್ಪ, ಸತ್ತೈತಿ.
ಹಾ ರೀ.
ಹಾಂ, ಅದು ನಿಧಾನ ಹೊಡಿಬೇಕು, ಗಾಳಿ ಇರಬಾರ್ದು, ಇದು ಇರಬಾರ್ದು,
ಹಾ ಹಾ ಹಾ.
ಅದೇ ಹೊಡಿಯೋರ್ ಮೇಲೆ ಡಿಪೆಂಡ್ ಅಪ್ ಆಗಿದೆ, ಡಿಪೆಂಡ್ ಅಪ್ ಆಗಿದೆ.
ಡಿಪೆಂಡ್ ಇರ್ತೈತಿ. ಹೌದು
ಹೊಳೆ ಡಿಪೆಂಡ್.
ಆ ಮೂರ್ ಮೂರ್ ಸಾಲ ಹಿಡ್ಕೊಂಡ್ ಹೊಡೆದಿರೋದು ಕ್ಲೀನ್ ಆಗಿ ಹೋಗೈತೆ.
ಹೌದು.
ಕ್ಲೀನ್ ಆಗಿ ಹೊಡಿಲದ್ದು ಮುಳ್ಸಜ್ಜೆ ಹೋಗಿಲ್ಲ, ಆ ತರ ಹೇಳ್ತಾ ಇದ್ದೀರಿ ನೀವು.
ಹೋಗಿಲ್ಲ ಹೋಗಿಲ್ಲ. ಹೌದು, ಆದ್ರೆ ಮಳೆ ಬರಬಾರ್ದು.
ಈಗ ಮ- ಅವತ್ ಅವತ್ತು ಮಳೆನೂ ಬರ್ತಾ ಇದೆ ಅಂತ ಹೇಳ್ತಾ
ಸರ
ಹೌದು.
ಇದ್ದೀರಿ.
ಇಲ್ಲಿ ಕಡಿಮೆ ಐತೆ ಸರ.
ಹ್ಞೂ ಸರ್.
ಹಾ,
ಮೂರ್ ಸಾವಿರ ಹಿಡ್ಕೊಂಡು ಹೋದ್ರು ಇದು ಸಾಯ್ತಿ ಅಂತ ತಿಳ್ಕ ಸರ.
ಸಾಯ್ತದ.
ಅಲ್ಲಿ ಮೂರ್ ಸಾವಿರ ಹಿಡ್ಕೊಂಡು ಹೊಡೆದು ನಮ್ಗೆ ಉಳ್ಕೊಂತತಿ.
ಹ್ಞೂ ಸರ್.
ಹಾ, ಬಾರಿ ಬ
ಎರಡ ಸಾವಿರ ಹಿಡ್ಕೊಂಡು ಹೊಡೆದು ಭಾರಿ ಬೆಸ್ಟ್ ಕೆಲಸ,
ಬೇಡ ಎರ- ವೀಕ್ಷಕರ, ರೈತರು
ಹಾ,
ಭಾರಿ ಬೆಸ್ಟ್ ಕೆಲಸ.
ಏನ್ ಹೇಳ್ತಾ ಇದಾರೆ ಅಂದ್ರೆ ಮೂರ್ ಸಾಲ ಏನ ಎರಡ್ ಸಾಲ ಇಟ್ಕೊಂಡ್ ನೋಡಿದ್ರೆ ಭಾರಿ ಬೆಟರ್ ಅಂತ ಹೇಳ್ತಾ ಇದಾರೆ. ಇವರೆಲ್ಲ ಹೊಡೆದಿದ್ದಾರೆ, ಹೋಗಿದೆ, ಒಂದೊಂದ್ ಹತ್ರ ಹೋಗಿದೆ, ಒಂದೊಂದ್ ಹತ್ರ ಹೋಗಿಲ್ಲ. ಕೆಲ್ಸಗಾರರು ಕ್ಲೀನಾಗಿ ಕೆಲಸ ಮಾಡಿಲ್ಲ, ಹಾಗಾಗಿ ಆ ತರ ಆಗಿದೆ ಅಂತ ಇವ್ರು ರೈತರು ಹೇಳ್ತಾ ಇದ್ದಾರೆ. ಸರ್, ಮತ್ತೆ ಅವತ್ತು ಏನ್ ಮಳೆ ಏನ್ ಜಾಸ್ತಿ ಇತ್ತ?
ಹ್ಞೂ, ಜಾಸ್ತಿ ಸರ್ ಅದು ಮಳೆ ಬರ್ತಾ ಇತ್ತ.
ಬಿಟ್ಟ ಹೇಳ್ತಾರ್ರಿ ಅವತ್ತು ಮಳೆ ತಿರುಮಲ ದಿವಸನ ಚಲೋ ಆಗೈತಿ.
ಹಾ, ಆ ರೀತಿ ಮಳೆ ತಿರುಮಳೆ ಸರ್.
ಹಾ
ಇದು ಜೇಕ್ ಹೋಗಿಲ್ಲ,
ಯಾಕೆ ಹೋಗಿಲ್ಲ?
ಔಷಧಿ ಕೇಕ್ ಹೋಗಲ್ಲ ಹಂಗಾರೆ.
ಜೇಕ್ ಹೋಗಲ್ಲ.
ವೀಕ್ಷಕರೇ, ಇದು ಔಷಧಿ ಏನು ಕೇಕ್ ಹೋಗೋದಿಲ್ಲ, ಅದು ಒಂದ್ ತಿಳ್ಕೊಬೇಕು.
ಹೌದು, ಆಮೇಲೆ ಕರಿಕಿನೂ ಹೋಗಲ್ಲ.
ಕೇಕ್
ಅದಲ್ಲಿ ಹೊಡೆದ ನೋಡ್ರಿ, ಆ ಸೈಡ್ ಹೊಡೆದ ನೋಡ್ರಿ ಬದಿ, ಅದು ಇದು ಸತ್ತತ್ತೆ,
ಹಾ ಸರ್.
ಸರಿಕೆ ಎಲ್ಲ ಸತ್ತಿದೆ, ಕೇಕು ಏನು ಹೋಗಿಲ್ಲ, ಮತ್ತೆ ಸೊಪ್ಪು ಕಸ ಎಲ್ಲ ಹೋಗಿದೆ.
ಹೋಗಿಲ್ಲ, ಹೋಗಿದೆ.
ಸರ್, ಈಗ ಔಷಧಿನ ತಗೊಂಬಂದಿರ್ತಾರೆ ನೋಡಿ ಸರ್.
ಹ್ಞೂ,
ಈಗ ಇಲ್ಲಿ ನಾವೇನೀಗ ನಾವು ವಿಡಿಯೋ ತೋರಿಸ್ತಾ ಇದೀವಿ, ನಾವು ಯಾವ ಕಂಪ್ನಿ ಪ್ರಮೋಟರ್ಸ್ ಅಲ್ಲ, ನಾವ್ ಯಾವ ಕಂಪ್ನಿದ ನಾವೇನ್ ಪ್ರಮೋಟ್ ಮಾಡಕ್ಕೂ ಇಲ್ಲಿ ಬಂದಿಲ್ಲ, ಹೌದಲ್ರಿ?
ಹೌದು ಹೌದು
ರೈತರಿಗೊಂದು ಒಳ್ಳೇದಾಗ್ಲಿ, ಹೆಲ್ಪ್ ಆಗ್ಲಿ ಅಂತ ನಾವು ತಾವು ಅಂಗಡಿಯವ್ರದ್ದು ಪರಿಚಯ ತೋರ್ಸಿದ್ರು, ನಮ್ಮ shivu ಅವ್ರದ್ದು ವಿಡಿಯೋದಲ್ಲಿ ತೋರ್ಸಿದ್ರು.
ಹೌದು
ಅದಾದ್ಮೇಲೆ ಜನ ಹೋಗಿ ತಗೊಂತ ಇದಾರೆ, ಹೊಡಿತಾ ಇದಾರೆ. ಬಟ್ ಅವ್ರು ಇಲ್ಲಿಂದ ಕಷ್ಟಪಟ್ಟು ಅಲ್ಲಿಗೆ ಹೋಗಿ ತಗೊಂಬಂದು ಅದನ್ನ ಹೊಡೆದ್ಮೇಲೆ ಅವ್ರಿಗೊಂದು ಅನುಕೂಲ ಆಗ್ಬೇಕು.
ಹೌದು ಸರ್.
ಅವ್ರಿಗೊಂದು ಅನುಕೂಲ ಆಗ್ಬೇಕು, ಹೌದಲ್ರಿ?
ಹೌದು.
ಆಮೇಲೆ
ಅವ್ರಿಗೆ ನೀವು ಯಾವ ತರ ಒಂದು ಔಷಧಿನ ಇದನ್ನ ಉಪಯೋಗಿಸ್ಬೇಕು, ಮೇಜರ್ ಆಗಿ ಅಂಗಡಿಯರಿಗಿಂತ ಮುಂಜಾಗ್ರತೆ ಕ್ರಮಗಳು ನಾವೇನ್ ಮಾಡ್ಬೇಕು ಅನ್ನೋದು ನೀವ್ ಹೇಳ್ರಿ ಸರ್.
ಇಲ್ಲಿಲ್ಲ.
ಹಾಂ, ನಾ ಹೇಳ್ತೇನೆ ಸರ್, ಈಗ ಅವ ಅಂಗಡಿಯನ್ನು ಕೊಡ್ಬೇಕಾದ್ರೆ ಹೇಳ್ತಾನೆ, ರೈತರಿಗೆ ಸಲಹೆ ಕೊಡ್ತಾನೆ, ಹದಿನೈದರಿಂದ ಹದಿನಾರು ದಿನ ಇದ್ದು ಹೊಡಿಬೇಕ್ರಿ.
ಹಾ ಸರ್. ಹಾ
ಹೌದು ಸರ್.
ಅವ ಹೇಳ್ತಾನೆ, ಪಾಪ ಸಜೆಷನ್ ಮಾಡ್ತಾನೆ.
ಹೌದು
ಆದ್ರೆ ಅನಿವಾರ್ಯ ಆಗೈತೆ ರೈತರಿಗೆ.
ಹೌದು ಸರ್.
ಹೆಂಗಾರ ಅದು ಸೌತ್ರ ಸಾಕಲ್ಪ ಅಂತ ತಲೆ ಬಗ್ಗಿಸಿದ್ರೆ ಸಾಕು, ಬತ್ತಿದ್ರೆ ಸಾಕು ಅನ್ನೋ ಒಂದು ಭಾವನೆ ಇರ್ತದೆ.
ಹೌದು
ಅವ ಮಿಸ್ ಗೈಡೆನ್ಸ್ ಅಂತೂ ಕೊಡೋದಿಲ್ಲ ಹುಡುಗ ಬಸವರಾಜ.
ಹೌದೌದು.
ನಾವ ಹದಿನೈದು ಹದಿನಾರು ದಿನ ಇದ್ರೆ ನಿಮ್ದು ಹೋಗ್ತೈತೆ ಅಂತ ಹೇಳಿದ್ರೆ ಅನಿವಾರ್ಯ.
ಹಾ ರೀ.
ಅವ ಏನು ಅವತ್ತು ಬಂದದ್ನಲ್ಲ, twenty five twenty three days ಆಗಿದ್ದು ನಮ್ಮ ಹೊಲ.
ಹಾ ಹಾ
ಆ ಟೈಮ್ನಾಗ ಅವ ಹೇಳ್ದ, ಅಜ ಸ್ವಲ್ಪ ಇದು ಒಂದು ನಮ್ಮ ಸೆಟ್ ಐತಲ್ಲ,
ಹ್ಮ್ ಹ್ಮ್ ಹ್ಮ್
ಹಾ ರೀ.
ಐದರಿಂದ ಆರು ಕ್ಯಾನ ಮಾಡ್ರಿ, ಮೋಸ್ಟ್ಲಿ ಹೋದ್ರೂ ಹೋಗ್ಬಹುದು ಅಂತಂದು ಅವ ಹೇಳ್ಯಾನ.
ಹಾ ಹಾ ಹ್ಮ್. ಅಂದ್ರೆ ಮುಳ್ಸಜ್ಜಿ ದೊಡ್ಡದಿತ್ತು ಆಲ್ರೆಡಿ.
ಹಾ,
ಹಾ ಹೌದು.
ಎಷ್ಟನೇ ದಿನದಾಗಿತ್ತಿದು?
ಇಪ್ಪತ್ಮೂರು ಇಪ್ಪತ್ನಾಲ್ಕು ದಿವಸದ್ದು ಇದು ಆ ಟೈಮಲ್ಲಿ.
ಹಾ ರೀ.
ನೆಕ್ಸ್ಟ್ ಏನಂತ ಅದೇ ಕೇಳಕ್ಕ ಸರ್, ನೀವು ಔಷಧಿ ಹೊಡೆದ್ರಲ್ಲ,
ಹ್ಮ್. ಹಾ.
ಹ್ಞೂ, ಅವಾಗ ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕು ದಿವಸ ಇತ್ತು.
ಎಷ್ಟು ದಿವಸದ ಇದು ಮುಳ್ಸಜ್ಜೆ ಅವಾಗ? ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕು ದಿವಸ ಇತ್ತು. ಅದು ಎಷ್ಟು ಕ್ಯಾನಿಗೆ ಹೇಳಿದ್ರು ಅವ್ರು ಹೊಡಿಯಕ್ಕೆ?
ಹೌದು. ಅವ ಏನು ಮಾಡಿದ, ಒಂದು ಸಟ್ಟ ಐದರಿಂದ ಆರು ಕಾನ ನೋಡೋಣ ಅಂತ ಮಾಡಿದ.
ಹಾ, ಐದರಿಂದ ಆರು ಕ್ಯಾನ್.
ಕ್ಯಾನ ಮಾಡಿದ್ವಿ.
ಹಾ, ಹ್ಞೂ ಸರ್.
ಅವಾಗ ಫಸ್ಟ್ ಒಂದು ವಿಡಿಯೋ ಬಿಡು ಅಂತ ಹೇಳಿದವ ನಮ್ಮ ಹೊಲದ್ದ.
ಹ್ಞೂ ಸರ್. ಹಾ, ಹ್ಞೂ ಸರ್.
ಆ ಪ್ರಕಾರ ಬಿಟ್ಟಿದ್ವಿ. ಭಾಳ ಹಚ್ಚಕ್ಕಂತು ಅಜ ಇದೆ ನಿಮ್ ಗೊಂಜಾಳನ ಕಾಣೋದಿಲ್ಲಲ್ರಿ ಅಂದ.
ಹಾ,
ಆದ್ರೂ ಅವ ಪಾಪ ಡೆಮೋ ಮಾಡಕ್ ಬಂದ.
ಹ್ಞೂ ಸರ್.
ಅದು ದಾವಣಗೆರೆಯಿಂದ ಆ ಕಡೆ ಹಳ್ಳಿ ಅಂತ, ಅಲ್ಲಿಂದ ಬಂದ.
ಹಾ,
ಯೂಟ್ಯೂಬ್ನ ನಿಮ್ಮ ಯೂಟ್ಯೂಬ್ ಇತ್ತಲ್ಲ, ಅದ್ರಾಗ ನಾವು ಸರ್ಚ್ ಮಾಡಿ ಅವನ್ನ ಹಿಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಅವ ಬಂದು ಇಲ್ಲಿ ಬಂದು ಅವ್ರ ಜೊತೆಗೆ ಇಬ್ರು ಮೂವರು ರೈತರು ಬಂದಿದ್ರು.
ರೈತರು ಬಂದಿದ್ರು.
ಅವನೊಬ್ಬನೇ ಬಂದಿಲ್ಲ. ಅವ್ನು ನಮ್ಮ ಅಂಗಡಿ ಇದೆ ರೀ, ನಾವೇನು ಎದೆ ಇವ್ರಲ್ಲ ಅಂತ ಹೇಳ್ದವ.
ಹ್ಞೂ ಸರ್. ಹ್ಞೂ ಸರ್.
ಅವ ಐದರಿಂದ ಆರು ಕ್ಯಾನ್ ಮಾಡಿಸಿ ಹೊಡೆದು ಹೋಗ್ಯಾನ. ಅವತ್ತಿಗೆ ಇವತ್ತು ನನಗೊಂದು ತರ್ಟಿ ಪರ್ಸೆಂಟ್ ತಲೆ ಬಗ್ಗಿದೆ.
ಹಾ,
ಹಚ್ಚಿಗಿಲ್ಲ. ಅವತ್ತು ನೋಡಿದ ಪೊಸಿಷನ್ ಹಚ್ಚಿಗೆ ಇತ್ತು, ಇವತ್ತು ಇದಾಗಿದೆ ಅಂತ ಹೇಳ್ತಾನೆ.
ಹಾ ಹೇಳ್ತೀನಿ. ಆ, ಮತ್ತೆ ಇದಕ್ಕೆ ಎಷ್ಟು ಕ್ಯಾನ್ ಹೊಡೆದ್ರಿ ನೀವು ಇದಕ್ಕೆ?
ಇದಕ್ಕೆ ಆರು ಒಂದು ಆರು ಹನ್ನೆರಡು ಕ್ಯಾನ್ ಹೊಡೆದ.
ಹನ್ನೆರಡು ಕ್ಯಾನ್ ಹೊಡೆದ್ರಿ.
ಹಾಂ,
ಫಸ್ಟಿನ ದಿವಸ ಒಂದ್ ಆರ್ ಕ್ಯಾನ್ ಹೊಡಿಯಾಕರ ಮಳೆ ಫುಲ್ ಬರ್ತಾ ಬರ್ತಾ ಇದೆ.
ಹೌದು ಹೌದು ಹೌದು, ಮಳೆ ಇಲ್ಲ, ಬಿಸಿಲಿತ್ತು.
ಇನ್ನೊಂದ್ ಆರ್ ಕ್ಯಾನ್ ಹೊಡೆದಾಗ ಮಳೆ ಕಡಿಮೆ, ಮಳೆ ಇಲ್ಲ, ಬಿಸಿಲಿತ್ತು.
ಹೌದು,
ಹಾಗಾಗಿ ನೀವು ಇದು ಈ ಕಡೆ ಹೋಗಿದೆ, ಆ ಕಡೆ ಒಂದ್ ಸ್ವಲ್ಪ ಮಳೆ ಇರೋದ್ರಿಂದ ಅಲ್ಲಿ ಔಷಧಿ ಸ್ಪ್ರೇ ಮಾಡಿರೋದು ಒ- ಒಣಗಿರೋದು ಸ್ವ- ಸ್ವಲ್ಪ ಹೋಗಿದೆ.
ಅದು ಸತ್ತಿಲ್ಲ.
ನ- ಮಳೆ ಹನಿ ಬರ್ತಾ ಬಿ- ಬಿದ್ದಿರೋದು ಔಷಧಿ ಇದು ಕ್ಲಿಯರ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ ರೈತರು.
ಹಾಂ ಹೌದು,
ಒಟ್ಟು ಸಾಧ್ಯವಾದಷ್ಟು ನೀವು ಫೈನಲ್ ಆಗಿ ಇದು ಕಳೆನಾಶಕದ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ರೈತರಿಗೆ, ಯಾವ ತರ ಯೂಸ್ ಮಾಡ್ಬೇಕು ಅದ್ರ ಬಗ್ಗೆ ಸರ್ ನೀವು ಮಾತಾಡಿ.
ಅದ ಸರ್, ಈಗ ಎರಡೆರಡು ಸಾವಿರ ಹಿಡ್ಕೊಂಡು ಹೊಡಿಬೇಕು ಸರ್.
ಹಾ ಸರ್.
ಪದ್ಧತಿ ಎರಡು ಸಾವಿರ ಹಿಡ್ಕೊಂಡು ಒಂದು ಆಳ ಕರ್ಕೊಂಡು ನಾವು ಮನೆಯವ್ರು ನಿಂತು ಹೊಡ್ಸ್ಬೇಕು.
ಹಾ, ಒಟ್ಟು ಏನಪ್ಪಾ ಅಂದ್ರೆ ಎರಡೆರಡೇ ಸಾಲ ಹಿಡ್ಕೊಂಡು ಹೊಡಿಬೇಕು, ನೀಟಾಗಿ ಎಲ್ಲದಕ್ಕೂ ಬೀಳ್ಬೇಕು.
ಹೌದು ಸರ್,
ಔಷಧಿ ಬಿದ್ದ ಮೇಲೆ ಮ್ಯಾಕ್ಸಿಮಮ್ ನಾಲ್ಕೈದು ತಾಸರ ಬಿಸಿಲು ಇರ್ಬೇಕು.
ಇರ್ಬೇಕು ಸರ್.
ಬಿಸಿಲಿದ್ರೇನೆ ಎಂತ ಕಸನೇ ಆಗ್ಲಿ, ಯಾವುದೇ ಒಂದ್ ಕಳೆನಾಶಕನೇ ಆಗ್ಲಿ ವರ್ಕ್ ಆಗೋದು.
ಹೌದು ಹೌದು ಸರ್,
ಆ, ಸ್ವಲ್ಪ ಬಿಸಿಲು ಬಿಡದಾಗ ಬಡ್ದಾಗ್ಲೇನೆ ವರ್ಕ್ ಆಗೋದು.
ಬಿಡ್ಬೇಕು.
ಹೌದು ಸರ್.
ಹೆವಿ ಕೋಲ್ಡ್ ಇತ್ತಂದ್ರೆ ಯಾವ ಒಂದು ಟಾನಿಕ್ ಆಗ್ಲಿ, ಒಂದು ಉಳುಗ್ನೆ ಆಗ್ಲಿ, ಆ ಒಂದು ಕಳೆನಾಶಕನೇ ಆಗ್ಲಿ ಯಾವ್ದು ವರ್ಕ್ ಆಗಲ್ಲ.
ಎನಿ ಒನ್
ಹೌದಲ್ಲ ಸರ್? ಅಂದ್ರೆ ಬರು ನೋಡ್ಕೊಂಡು.
ಅಲ್ಲ ಸರ, ಈಗ ಕ್ಯಾಬೇಜ್ ಎಣ್ಣೆ ಹೊಡಿತೀವನ್ನ, ಏ ಎಂಟು ಹಾಕ್ಯಂತ ಹೊಲಲಿ ಅದು ಹೋಗಲ್ಲ ಅಂತಾರ.
ಹಾ
ಮಳೆ ಬಂದ ಬಂದ್ರ ಯಾ ಅಂತೂ
ಹಾ
ಯಾರು
ಕೆಲಸ ಮಾಡಲ್ಲ.
ಕೆಲಸ ಮಾಡಲ್ಲ.
ಮಾಡೋದು ಇದು ಅಲ್ಲಿ ತಗೊಳ್ರಿ, ಅದನ್ನ ತಗೊಳ್ರಿ ಬತ್ತಿದ್ದು.
ಒಂದು ಪ್ರಮಾಣ ಬಂತು ಕೆಲಸ, ಮಳೆ ಉದುರ್ಕೆಂತ ಇತ್ತು ಅಂದ್ರ ಯಾ ಅಂತೂ ಕೆಲಸ ಮಾಡಲ್ಲ.
ಹಾ ಹಾ ಸರ್.
ಹ್ಞೂ.
ಆತ್ಮೀಯ ವೀಕ್ಷಕರೇ, ಒಂದು ಎಕರೆಗೆ ಒಂದು ಕಿಟ್ಟು ಹದಿನಾರರಿಂದ ಹದಿನೇಳು ದಿವಸದ ಜೋಳ ಆದರೆ ಒಂದು ಕಿಟ್ ಕಿಟ್ಟಲ್ಲಿ ಎಂಟು ಕ್ಯಾನ್ ಮಾಡ್ಕೊಂಡು ಸ್ಪ್ರೇ ಮಾಡಿರಿ.
ಸರಿ.
ಮತ್ತು ದೊಡ್ಡ ಇಪ್ಪತ್ತೈದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜೋಳ ಆದರೆ ಐದರಿಂದ ಆರು ಕ್ಯಾನಿಗೆ ಮಾಡ್ಕೊಂಡು ಸ್ಪ್ರೇ ಮಾಡಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಕಿಟ್ಟಿಗೆ ನಾಲ್ಕರಿಂದ ಐದು ಕೆ ಜಿ ಯೂರಿಯಾ ಗೊಬ್ಬರ ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. ಮತ್ತು ನೀವು ರ ಅಲ್ಲಿ ಅಂಗಡಿಯವ್ರನ್ನ ಕ್ಲೀನಾಗಿ ಮಾಹಿತಿ ತಿಳ್ಕೊಂಬಂದು ಸ್ಪ್ರೇ ಮಾಡೋದು ಒಳ್ಳೆಯದು.
ಎಷ್ಟು ದಿನದಾಗಿದ್ರಿ ಸ್ಪ್ರೇ?
ಜಾಸ್ತಿ ಆದಷ್ಟು ಹದಿನಾರರಿಂದ ಹದಿನೇಳು ದಿವಸದ ಜೋಳ ಇದ್ದರೆ ಸ್ಪ್ರೇ ಮಾಡೋದು ರೈತರು ಒಳ್ಳೆಯದು. ಎಕ್ಸ್ಪೆಷಲಿ ಇಷ್ಟು ಸ್ಪ್ರೀ ಅಂತ ಇದೆ ಇದೆಲ್ಲ, ಇದನ್ನು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಅದೇ ರೀತಿ ಯಾರು ಭಾಳಷ್ಟು ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ. ಇದೇ ರೀತಿ ನಿಮ್ಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಕಳಿಸ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ದಿವಸ ಔಷಧಿ ಹೊಡೆದಿರೋ ವೀಡಿಯೋ ಕಳಿಸ್ತೀವಿ.